ಹಾಯ್ ಸ್ನೇಹಿತರೆ, welcome to SL Truck Vlogs. ಇದು ಲಾಗಲ್ಲ, ಒಂದು ವಿಡಿಯೋ. ಏನಪ್ಪ ಅಂದರೆ, ಸುಮಾರು ಪ್ರಶ್ನೆಗಳು ಹಾಕಿದ್ರಿ ಮೊನ್ನೆಯಿಂದ, ಸುಮಾರು ವಿಡಿಯೋದಲ್ಲಿ ಪ್ರಶ್ನೆಗಳು ಹಾಕಿದ್ರಿ, ಎಲ್ಲಕ್ಕೂ ಒಂದು ಸ್ವಲ್ಪ ಉತ್ತರ ಕೊಡೋಣ ಅಂತ. ಆಮೇಲೆ ಲಾಸ್ಟು ಒಂದು 3, 4, ಒಂದು 5 ವಿಡಿಯೋದಿಂದ ಯಾರ ಮೆಸೇಜ್ಗೂ ರಿಪ್ಲೈ ಕೊಡೋಕ್ಕಾಗ್ತಿಲ್ಲ. ಯಾಕಂದರೆ ಒಂದು ಸ್ವಲ್ಪ ಟ್ರಿಪ್ಗಳು ಜಾಸ್ತಿ ಆಗ್ತಿದೆ ಈ ನಡುವೆ, ರೆಸ್ಟ್ ಇಲ್ಲ, ಸಿಕ್ಕಾಪಟ್ಟೆ ಟ್ರಿಪ್ಪು, ರೆಸ್ಟ್ ಇಲ್ಲ. ಅದರಲ್ಲೂ ವಿಡಿಯೋ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಏನೋ ಒಂದು ಅಡ್ಜಸ್ಟ್ ಮಾಡ್ಕೊಂಡು ಸದ್ಯಕ್ಕೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮುಂದೆ ಆದಷ್ಟು ಎಲ್ಲ ಮೆಸೇಜ್ಗೂ ರಿಪ್ಲೈ ಮಾಡ್ತೀನಿ, ಅಷ್ಟಕ್ಕೆ ಬಿಡಲ್ಲ. ಕೆಲವೊಂದೆಲ್ಲ ನೋಡ್ಕೊಂಡಿದ್ದೀನಿ, ಕೆಲವೊಂದೆಲ್ಲ ರಿಪ್ಲೈ ಮಾಡ್ತೀನಿ, ಅಷ್ಟೇ ಅಂತ ಬಿಡೋದಿಲ್ಲ. ಟೈಮ್ ಸಿಕ್ಕಿದಾಗ ಸ್ವಲ್ಪ ಸ್ವಲ್ಪ ರಿಪ್ಲೈ ಮಾಡ್ತಾ ಹೋಗ್ತೀನಿ. ಬನ್ನಿ, ಇದೇನಪ್ಪ ಅಂದರೆ, ವಿಷಯ ಏನಪ್ಪ ಅಂದರೆ, ಫಸ್ಟ್ನೇದಾಗಿ ಹೇಳ್ಬೇಕಂದ್ರೆ, ಲಾಸ್ಟು ಒಂದು ವಿಡಿಯೋದಲ್ಲಿ ಹುಬ್ಳಿಯಲ್ಲಿ ಯಾರೋ ಒಬ್ರು ನನಗೆ ಮೆಸೇಜ್ ಹಾಕಿದ್ರು, ಯೂನಿಯನ್ಗೆ ಕಂಪ್ಲೇಂಟ್ ಕೊಡ್ತೀನಿ ಹಾಗೆ ಹಿಂಗೆ ಅಂತೇಳಿ ಅಂತ ಪ್ರಶ್ನೆ ಕೇಳಿದ್ದೆ. ಅದಕ್ಕೆ ಸುಮಾರು ಜನ ಒಂದು 100ರಿಂದ 150 ಜನ ಮೆಸೇಜ್ ಹಾಕಿದ್ರ. ಎಲ್ಲನೂ ನನ್ನ ಕಡೆನೇ ಸಪೋರ್ಟ್ ಇತ್ತು, ಎಲ್ಲನೂ ನನ್ನ ಕಡೆ ಸಪೋರ್ಟ್ ಇತ್ತು. ಮೆಸೇಜ್ ಹಾಕಿದ ಪ್ರತಿಯೊಬ್ಬರಿಗೂ ತುಂಬ ತುಂಬ thanks. ಅವನೊಬ್ಬ ಏನೋ ಮಾಡ್ದ, ಮತ್ತು ಮೆಸೇಜ್ ಹಾಕಿದ್ದ, ವಾಪಸ್ಸು ರಿಟರ್ನ್ ಮೆಸೇಜ್ ಹಾಕಿದ್ದ, ತಪ್ಪಾಯ್ತಣ್ಣ ಅಂತೇಳಿ ಮೆಸೇಜ್ ಹಾಕಿದ್ದ. ತಪ್ಪಾಯಿತು, ಅದು ನಾವು ಮಾತೆತ್ರ ಒಬ್ಬರೇ ಹುಬ್ಳಿ ಹುಬ್ಳಿ ಅಂತ ಹೇಳ್ತಿರಲ್ಲ, ಹಂಗಾಗಿ ಬೇಜಾರಲ್ಲಿ ಹೇಳ್ಬಿಟ್ಟೆ, ನನಗೆ ಅಷ್ಟು ಗೊತ್ತಿರಲಿಲ್ಲ ಅಂತೇಳಿ ಮೆಸೇಜ್ ಹಾಕಿದರು. ಹೋಲಿ ಬಿಡಿ, ಅದನ್ನಲ್ಲಿ ಬಿಡೋಣ. ಆ ವಿಡಿಯೋದಲ್ಲಿ ಎಷ್ಟು ಜನ ಮೆಸೇಜ್ ಹಾಕಿದ್ರೋ ಪ್ರತಿಯೊಬ್ಬರಿಗೂ thanks. ಬನ್ನಿ, ಇವಾಗ ಇದು ನೋಡೋಣ. ಇನ್ನೊಂದೇನಪ್ಪ ಅಂದರೆ, ಈ ವಿಡಿಯೋದಲ್ಲಿ ಪೂರ್ತಿ ಸುಮಾರು ಒಂದು 4-5 ಪ್ರಶ್ನೆ ಅವೆ, 4-5ಕ್ಕೂ ಉತ್ತರ ಕೊಟ್ಬಿಡ್ತೀನಿ. ಯಾಕಂದರೆ ಲಾಗ್ ಮಾಮೂಲಿ ಮಾಮೂಲಿ ಮಾಡ್ತಾ ಇರೋದ್ರಿಂದ ಇದರಲ್ಲಿ ಲಾಗಲ್ಲಿ ಬಂದ್ಬಿಟ್ಟು ನನಗೆ ಮೆಸೇಜ್ಗಳಿಗೆ ಆನ್ಸರ್ ಕೊಡೋಕ್ಕಾಗ್ತಾಯಿಲ್ಲ. ಹಂಗಾಗಿ ಒಂದು ಸಪ್ರೇಟಾಗಿ ಒಂದು ವಿಡಿಯೋ ಮಾಡಿ ಹಾಕ್ಬಿಡೋಣ. ಯಾಕಂದರೆ ಕೆಲವೊಬ್ರು ಏನು ಮಾಡ್ತಾರೆ, ಇವತ್ತು ಮೆಸೇಜ್ ಮಾಡಿಬಿಟ್ಟು ನಾಳೆ ವಿಡಿಯೋದಲ್ಲಿ ಅಣ್ಣ ನಿನ್ನೆ ನಾನು ಪ್ರಶ್ನೆ ಕೇಳಿದ್ದೆ ಆನ್ಸರ್ ಕೊಟ್ಟಿಲ್ಲ ಅಂತ ಕೇಳ್ತೀರಾ. ಬ್ರದರ್, ಹಂಗಾಗಲ್ಲ. ಯಾಕಂದರೆ ಸುಮಾರು ಒಂದು ವಾರದ ವಿಡಿಯೋ ಪೆಂಡಿಂಗ್ ಇರೋದು ನನಗೆ. ಇವತ್ತು ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅಂದರೆ ಅದೊಂದು ವಾರದ ಹಿಂದಿನ ವಿಡಿಯೋ ಇರ್ತೈತೆ, ಅದೆಲ್ಲ ಮಾಡ್ಕೊಂಡು ಬಂದಿರ್ತೀವಲ್ಲ, ವಿಡಿಯೋ ಎಲ್ಲ ಎಡಿಟ್ ಮಾಡಿ ಇದು ಮಾಡಿಕೊಂಡಿರ್ತೀವಿ, ಅದ್ರಾಗೆ ನಾವು ಅಡ್ಜಸ್ಟ್ ಮಾಡೋಕ್ಕೆ ಬರಲ್ಲ. ಅದ್ರಾಗೆ ನೆಕ್ಸ್ಟು ಒಂದು 3-4 ವೀಡಿಯೋ ಆದಮೇಲೆ ಆದರೂ ನಿಮ್ಮ ಪ್ರಶ್ನೆಗೆ, ಯಾವುದೇ ನೀವು ಪ್ರಶ್ನೆ ಕೇಳಿದ್ರು ಒಂದು 3-4 ವೀಡಿಯೋ ಆದಮೇಲೆ ಆದರೂ ಉತ್ತರ ಸಿಗುತ್ತೆ ಅಂತ. ಉತ್ತರ ಅಂತೂ ಮಿಸ್ ಮಾಡಲ್ಲ, ಉತ್ತರ ಕೊಟ್ಟೇ ಕೊಡ್ತೀನಿ ಪ್ರತಿಯೊಬ್ಬರಿಗೂ. ಬನ್ನಿ, ಈಗ ಮೊದಲನೇ ಪ್ರಶ್ನೆ ಏನಪ್ಪ ಅಂದರೆ, ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು 6 ವೀಲ್ ಐತಂತೆ, 12 ವೀಲ್ ಮಾಡ್ಬೇಕಂತ ಇದ್ದೀನಿ, ಮತ್ತು 12 ವೀಲ್ ಮೇಂಟೆನೆನ್ಸ್ ಹೆಂಗೆ, 12 ವೀಲ್ RTO ಖರ್ಚು, ಮತ್ತು ಇನ್ಸೂರೆನ್ಸು, ಪರ್ಮನೆಂಟು ಎಲ್ಲ ಎಷ್ಟು ಬರುತ್ತೆ ವರ್ಷಕ್ಕೆ, ಹೆಂಗೆ ಮಾಡ್ಬೋದಾ, ಕರ್ನಾಟಕ ಸ್ಟೇಟಲ್ಲೇ ಓಡಿಸ್ಕೋಬೋದಾ ಅಂತೇಳಿ ಒಂದು 4-5 ಪ್ರಶ್ನೆ ಒಬ್ಬರೇ ಕೇಳಿದ್ದಾರೆ. ಆಮೇಲೆ ಆ ಪ್ರಶ್ನೆ ಎಲ್ಲ ಕೇಳ್ಬಿಟ್ಟು ನಾನು ರಿಪ್ಲೈ ಮಾಡಿಲ್ಲ, ನೋಡಿಲ್ಲ. ಯಾಕಂದರೆ ಬ್ಯುಸಿ, ಫುಲ್ ಬ್ಯುಸಿ, ಗಾಡಿ ಓಡಿಸೋದ್ರಲ್ಲಿ ಬ್ಯುಸಿ ಇದ್ದೀನಿ. ಇವತ್ತು ನಾನು ಈಗಲೂ ಈ ವಿಡಿಯೋ, ಇದು ವಿಡಿಯೋ ಬಂದ್ಬಿಟ್ಟು ಗೋವಾದಿಂದ ವಿಡಿಯೋ ಮಾಡಾಕ್ತಾ ಇದ್ದೀನಿ. ಇನ್ನು ಗೋವಾದ ವಿಡಿಯೋ ಬರೋಕ್ಕೆ ಇನ್ನೂ ಹೆಚ್ಚು ಕಮ್ಮಿ ಒಂದು 4-5 ವಿಡಿಯೋ ಆಗುತ್ತೆ. ಆದರೂ ಇರಲಿ, ಇವಾಗ ಪ್ರಶ್ನೆಗಳು ಜಾಸ್ತಿ ಆಗ್ತಾ ಇದಾವಲ್ಲ, ಪೆಂಡಿಂಗ್ ಇಕ್ಕಬಾರ್ದು ಅಂತೇಳಿ ಇದು ಮಾಡ್ತಿರೋದು. ನಿಮ್ಗೆ ಆನ್ಸರ್ ಕೊಟ್ಬಿಡ್ತೀನಿ. 12 ವೀಲು 6 ವೀಲ್ ಮಡಿಕೊಂಡಿದ್ದೀರಾ ಅಂತ ಹೇಳ್ತಾ ಇದ್ದೀರಾ, ಆದಷ್ಟು ನೋಡಿ 6 ವೀಲಲ್ಲೇ ಇದ್ದರೆ ಬೆಸ್ಟು. ಲೋನ್ ಗೀನ್ ಇಲ್ಲ ಅಂದರೆ ಅದರಲ್ಲೇ ನಿಮ್ಮ ಊರ ಕಡೆನೇ ಏನೋ ಲೋಡ್ ಹೊಡ್ಕೊಂಡಿದ್ರೆ ಅದೇ ಬೆಸ್ಟು ಅಂತೀನಿ. ಇಲ್ಲ ಅಂದರೆ ಏನೋ ಒಂದು ಸ್ವಲ್ಪ ರೂಟ್ ಗೀಟ್ ಗೊತ್ತಿದ್ರೆ, ಟ್ರಾನ್ಸ್ಪೋರ್ಟ್ಗಳು ಏನು ಗೊತ್ತಿದ್ರೆ ಒಂದು 12 ವೀಲು 15 16 ಮಾಡೋದು ಹಾಕ್ರಿ, ಓನ್ ಕಮ್ ಡ್ರೈವರ್ ಹಾಕೊಂಡು ಓಡಿಸ್ಕೊಳ್ಳಿ, ಮೇಂಟೈನ್ ಆಗುತ್ತೆ ಸ್ಟೇಟಲ್ಲಿ. ಹೊರ್ಗಡೆ ಎಲ್ಲ ವೇಸ್ಟು, ಸ್ಟೇಟಲ್ಲೇ ಮೇಂಟೈನ್ ಆಗುತ್ತೆ. ಆಮೇಲೆ ಇನ್ನೊಂದು ಏನು ಹೇಳ್ತಿದ್ರೆ ಮೇಂಟೆನೆನ್ಸ್ ಬಂದು ಗಾಡಿ ಮೇಲೆ ಡಿಪೆಂಡ್ ಬರುತ್ತೆ. ನಮ್ಮ ಗಾಡಿ ಹೆಂಗೆ ಓಡುತ್ತೆ ಮತ್ತು ಗಾಡಿ ಖರ್ಚು ರಿಪೇರಿ ಹೆಂಗೆ ಬರುತ್ತೆ ಅಂತ. ಮಾಮೂಲಿ ಖರ್ಚು ಅಂತೂ ಇನ್ಸೂರೆನ್ಸ್ ಬಂದೇ ಬರುತ್ತೆ, 75ರಿಂದ 80 ಸಾವಿರ ಬರುತ್ತೆ ಗಾಡಿ ವ್ಯಾಲ್ಯೂಯೇಷನ್ ಮೇಲೆ, 70ರಿಂದ 85 ಸಾವಿರ. 2 ವರ್ಷಕ್ಕೆ FC, ಇವಾಗ ಮುಂಚೆ ಎಲ್ಲ 1 ವರ್ಷಕ್ಕಿತ್ತು, ಇವಾಗ 2 ವರ್ಷಕ್ಕೆ FC, insurance ಮಾತ್ರ ವರ್ಷಕ್ಕೆ. ಮತ್ತು 12 ವೀಲಾಗೆ ವರ್ಷಕ್ಕೆ ಒಂದು ಕ್ವಾರ್ಟ್ರಿಗೆ 9,500 ಟ್ಯಾಕ್ಸು, ಅಲ್ಲಿಗೆ 38,000 ರೂಪಾಯಿ ವರ್ಷಕ್ಕೆ ಟ್ಯಾಕ್ಸ್ ಬರುತ್ತೆ. 38,000 ನಮ್ಮದು ರೋಡ್ ಟ್ಯಾಕ್ಸ್ ಬರುತ್ತೆ ಗಾಡಿಗೆ. ರೋಡ್ ಟ್ಯಾಕ್ಸು ವರ್ಷಕ್ಕೆ 38,000, ಇನ್ಸೂರೆನ್ಸು 80,000 ಇಟ್ಕೊಳ್ಳಿ, ಅಲ್ಲಿಗೆ 40 80 120. ಇದು ರೆಗ್ಯುಲರಾಗಿ ಬರೋದೆ ಮೇಂಟೆನೆನ್ಸ್. ಇದು ವರ್ಷಕ್ಕೆ 120 ಬರುತ್ತೆ ಒಂದು ವರ್ಷ. ಇನ್ನೊಂದು ವರ್ಷ FC add ಆಗುತ್ತೆ. FC add ಆದಾಗ ಅದೊಂದು 10-15 ಸಾವಿರ ಆ್ಯಡ್ ಆಗುತ್ತೆ. ಆಮೇಲೆ ಪೇಂಟ್ ಗೀಂಟು ಗಾಡಿ ಮೇಲೆ ಡಿಫೆನ್ಸು ಪೇಂಟ್ ಹೊಡೆಯೋದು ಅವು ಇವೆಲ್ಲ ಮೇಂಟೆನೆನ್ಸ್ ಎಲ್ಲ ಮಾಮೂಲಿ ಸಿಕ್ಕಾಪಟ್ಟೆ ಮೇಂಟೆನೆನ್ಸ್ ಗಾಡಿ. ಒಟ್ಟಿನಲ್ಲಿ ನಾವು ಒಂದು ಗಾಡಿ ಹೊಸ ಗಾಡಿ ಅಂತ ಆಗಲಿ ತಂದ್ವಿ ಅಂದರೆ ಲೋನ್ ಇರೋವರೆಗೂ ಅದರಿಂದ ನಾವು 1 ರೂಪಾಯಿ ಮಖ ನೋಡೋಕ್ಕಾಗಲ್ಲ, 1 ರೂಪಾಯಿ ಬಂಡವಾಳ ನೋಡೋಕ್ಕಾಗಲ್ಲ. ಅದ್ರಾಗ ದುಡ್ದಿದ್ದು ಅದಕ್ಕೆ ಮೇಂಟೈನ್ ಮಾಡ್ಕೊಂಡು ಹೋದರೆ ಅಲ್ಲಿಗೆ ಅಲ್ಲಿಗೆ ಸರಿ ಹೋಗ್ತೈತಿ. ಇವಾಗಿನ ಬಜಾರ್ಗೆ ಉಳಿಯೋದು ಅಷ್ಟಕ್ಕಷ್ಟೇ. ಅದೇ ಲೋನ್ ಕ್ಲಿಯರ್ ಆದಮೇಲೆ ಏನೋ ಒಂದು 4 ಕಾಸು ನೋಡ್ಬೋದು. ಅಲ್ಲಿವರೆಗೂ ನಾವು 4 ಕಾಸು ನೋಡ್ತೀನಿ ಅನ್ನೋದು ಸುಳ್ಳು. ಇವಾಗಿನ ಬಜಾರ್ಗೆ ಕಾಂಪಿಟೇಷನ್ ಸಿಕ್ಕಾಪಟ್ಟೆ, ಎಲ್ಲಿ ಹೋದ್ರು ಲೋಡ್ಗಳಿಲ್ಲ, ಲೋಡ್ಗಳಿಲ್ಲ, ಲೋಡ್ಗಳಿಲ್ಲ. ನೀವು ತಿಳಿದಿರ್ಬೋದು, ಲಾಸ್ಟು ನಮ್ಮ ಯೋಗೇಶ್ ಅವ್ರದ್ದು ಒಂದು ವಿಡಿಯೋ ಹಾಕಿದ್ರು, UP ಹೋಗಿದ್ದು. UP ಹೋಗಿ ಅಲ್ಲಿಂದ MT ಹೋಗಿ ಜಬಲ್ಪುರ್ಗೆಲ್ಲ ಹೋಗಿ ಮತ್ತೆ ತಿರ್ಗಿ ಅಲ್ಲಿಂದ ಇದಕ್ಕೆ ಬಂದು ಯಾವುದಕ್ಕಪ್ಪ ಅಮರಾವತಿ ಬಂದು, ಅಮರಾವತಿಯಿಂದ ತುಮ್ಕ ಬಂದು ಎಷ್ಟು ಉಳಿದೈತಂತ ಅವರೇ ಲೆಕ್ಕ ಎಲ್ಲ ಕೊಟ್ಟಿದ್ದಾರೆ. ಗಾಡಿ ದಂಧೆಯಲ್ಲಿ ಏನೂ ಇಲ್ಲ. ಒಟ್ಟಿನಲ್ಲಿ ಏನಪ್ಪ ಅಂದರೆ ಹಳೆ ಗಾಡಿ ಒಂದು ಗಾಡಿ ಮಡಿಕೊಂಡಿದ್ದೀವ, ಹಳೆ ಗಾಡಿ ಒಂದು ಮಡಿಕೊಂಡಿದ್ದೀವ, ಅದರಲ್ಲೇ ಓಡಿಸ್ಕೊಂಡು ಕಷ್ಟನೂ ಸುಖನೂ ಇದ್ದರೆ ಬೆಸ್ಟು. ಹೊಸ ಗಾಡಿ ಹಾಕ್ತೀನಿ ಅಂತೆಲ್ಲ ಹೋದರೆ ಭಾಳ ಕಷ್ಟ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಗ್ಯಾಸ್ ಗಾಡಿ ಓಡಿಸ್ತಾಯಿದ್ರು. ಸುಮಾರು ಜನ ನಾನು ರೆಗ್ಯುಲರ್ ವೀಡಿಯೋ ನೋಡೋರು ಗೊತ್ತಿರ್ತೈತೆ. ಗ್ಯಾಸ್ ಗಾಡಿ ಓಡಿಸಿದ್ರು, ಭಾರತ್ ಬೆನ್ಸ್ ತಗೊಂಡ್ರು ಅಂತ ವಿಡಿಯೋ ಎಲ್ಲ ಹಾಕಿದ್ದೆ ನಾನು. ಪಾಪ ಇವಾಗ ಯೋಚನೆ ಮಾಡ್ತಾರೆ, ಏನಕ್ಕಾರ ಗಾಡಿ ಹಾಕ್ಬಿಟ್ಟೆ, ಕಂತು ಕಟ್ಟಕ್ಕಾಗ್ತಿಲ್ಲ. ಗ್ಯಾಸ್ ಗಾಡಿಯಲ್ಲಿ 10, 10:30 ಅಂದರೆ 10 ಗಂಟೆ ಅಂದರೆ ಸಾಕು, ಜಾಗ ಎಲ್ಲಿ ಸೈಡ್ ಸಿಗುತ್ತೋ ಜಾಗ ಹಾಕೊಂಬಿಟ್ಟು ಮಲಿಕೊಂಬಿಡೋರು. ನೈಟ್ ಗಾಡಿನೇ ಓಡಿಸ್ತಿರ್ಲಿಲ್ಲ ಅವ್ರದ್ದು. ಗ್ಯಾಸ್ ಗಾಡಿ ರೂಲ್ಸ್ ಇದ್ದಿದ್ದು ಆ ಥರ.
ಆರಾಮ ಮಲಿಕೊಂಡಿದ್ದವ್ರು ಈಗ ನಿದ್ದೆ ಇಲ್ಲ, ಅದಿಲ್ಲ, ಕಂತು ಕಟ್ಟೋಕ್ಕಾಗ್ತಾ ಇಲ್ಲ ಅಂತ ಇವೆಲ್ಲ ಸಮಸ್ಯೆ ಆಗ್ತಾಯಿದ್ದಾವೆ. ಆದರೆ ಗಾಡಿ ಹಾಕೋಕ್ಕೆ ಮುಂಚೆ ಪ್ರತಿಯೊಬ್ಬರಿಗೂ ಹೇಳೋದು ಒಂದೇ. ಈಗ ಒಂದು ಎಕ್ಸಾಂಪಲ್ ಒಂದು ಏನು ಹೇಳ್ತೀನಪ್ಪ ಅಂದರೆ, ಸುಮಾರು ಜನ ಯೂಟ್ಯೂಬಲ್ಲಿ ವೀಡಿಯೋಗಳು ಮಾಡ್ತಾಯಿದ್ದೀವಿ, ಮತ್ತು ಈಗ ಹೊಸಬ್ರು ಹೊಸಬ್ರು ಬಂದು ವೀಡಿಯೋ ಮಾಡ್ತಾಯಿದ್ದಾರೆ. ಮಾಡಲಿ, ಏನು ನಮಗೇನು ಬೇಜಾರಿಲ್ಲ. ಮತ್ತು ಎಲ್ಲರೂ ವೀಡಿಯೋ ಮಾಡ್ತಾರೆ ಅಂದ್ಕೊಂಡು ಅವ್ರು ವೀಡಿಯೋ ಮಾಡೋದು ನೋಡ್ಕೊಂಡು ನೀವು ಗಾಡಿ ಹಾಕಕ್ಕೆ ಹೋಗ್ಬೇಡ್ರಿ. ಗಾಡಿ ಅವರು ಅಷ್ಟು ಉಳಿತು ಇಷ್ಟು ಉಳಿತು ಅಂತ ಮೊನ್ನೆ ಒಬ್ಬರು ಬಂದು ನನ್ನ ವೀಡಿಯೋದಲ್ಲಿ ಬಂದು ಮೆಸೇಜ್ ಹಾಕಿರು, ಟಾಟಾ ಗಾಡಿಯಲ್ಲಿ ಅಷ್ಟು ಮೈಲೇಜ್ ಬಂದಿದ್ದೆ, 16 ವೀಲು 4.8 ಮೈಲೇಜ್, ಅಣ್ಣಾಚಿ ಗಾಡಿಗಳೇ ಬರಲ್ಲ ಬಂದು ಮೆಸೇಜ್ ಹಾಕಿದಿರ. ಅವೆಲ್ಲ ಕರೆಕ್ಟಾಗಿ ಸಾಕ್ಷಿಗಳಿಲ್ಲ, ಬರೇ ಅವೆಲ್ಲ ಇದೆಲ್ಲ ಡೀಸೆಲ್ ಹಾಕಿ ತೋರಿಸ್ಬೇಕು ಅಷ್ಟೇ. ಅಷ್ಟು ಉಳಿತು ಇಷ್ಟು ಉಳಿತು ಅನ್ನೋದೆಲ್ಲ ತುಂಬಾ ಐತೆ. ಅವರು ಎಷ್ಟು ಉಳಿತು ಇವ್ರು ಎಷ್ಟು ಉಳಿತು ಅಂತ ಹೇಳ್ಕೊಂಡು ಯಾವತ್ತೂ ಗಾಡಿ ಹಾಕಕ್ಕೆ ಹೋಗ್ಬೇಡ್ರಿ. ನಿಮಗೆ ಗಾಡಿ ಬಗ್ಗೆ ಇನ್ಫಾರ್ಮೇಷನ್ನು, ನಾಲೆಜು ಎಲ್ಲ, ಟ್ರಾನ್ಸ್ಪೋರ್ಟ್ ಗಿನ್ಸ್ಪೋರ್ಟ್ ಎಲ್ಲ ಗೊತ್ತೈತೆ, ನನಗೆ ಲೋಡ್ ಗೊತ್ತೈತೆ, ನಾನು ಗಾಡಿ ಓಡಿಸ್ತೀನಿ, ಡ್ರೈವರ್ ಇಲ್ಲ ಅಂದ್ರೆ ನಾನು ಗಾಡಿ ಓಡಿಸ್ತೀನಿ ಅಂದರೆ ಒಂದು ಸ್ವಲ್ಪ ಬ್ಯಾಕ್ ಸಪೋರ್ಟ್ ಇದ್ದರೆ ಮಾಡಿ. ಇಲ್ಲಾಂದರೆ ಸುಮ್ಮನೆ ಅವ್ರು ಇವರು ಹೇಳಿದ್ರು ಅಂತೇಳಿ ಯಾವುದೇ ಕಾರಣಕ್ಕೂ ಈ ವಿಡಿಯೋ ಯೂಟ್ಯೂಬಲ್ಲಿ ಲಾಗ್ ನೋಡ್ಕೊಂಡಂತೂ ಯಾವುದೇ ಕಾರಣಕ್ಕೂ ಗಾಡಿ ಹಾಕೋಕೆ ಹೋಗ್ಬೇಡ್ರಿ. ತುಂಬಾ ಎಲ್ಲ ಇದಿದ್ದಾವೆ, ಸುಮ್ಮನೆ ಎಲ್ಲ ಗಾಡಿಯಲ್ಲಿ ಅಷ್ಟು ಉಳಿತು ಇಷ್ಟು ಉಳಿತು ಯಾವುದು ಉಳಿಯಲ್ಲ, ಯಾರು ಹೇಳ್ತಾನೂ ಇಲ್ಲ. ಉಳಿಯೋದು ಎಲ್ಲ ಬರೀ ಟ್ರಿಪ್ ಮಾಡೋದು ಹೇಳ್ತಾವ್ರೆ. ಕಷ್ಟ ಐತೆ ಇದರಲ್ಲಿ ಉಳಿಸೋದಲ್ಲ, ತಿಳ್ಕೊಳ್ಳಿ ಬ್ರದರ್. ಆದಷ್ಟು ನಿಮಗೆ ರೂಟು ಟ್ರಾನ್ಸ್ಪೋರ್ಟ್ ಎಲ್ಲ ಗೊತ್ತಿದ್ರೆ ತಗೊಂಡು ಓಡಿಸ್ಕೊಳ್ಳಿ. ತಗೊಳ್ಳೋದು ತಗೋತೀರಾ, ಒಂದು ಸ್ವಲ್ಪ 15 16 ಮಾಡಲು ನೋಡ್ಕೊಂಡು ತಗೊಳ್ಳಿ. ಆವಾಗ ನಮಗೆ ಬಜೆಟ್ ಕಡಿಮೆಲಿ ಬರುತ್ತೆ, ಗಾಡಿ ಕಂತು ಕಡಿಮೆ ಬರುತ್ತೆ. ನಮ್ಗೆ ಏನಾರು ಆಗಲಿಲ್ಲ ಅಂದ್ರೆ ಒಂದು ವಾರ ನಿಲ್ಸ್ಕೊಂಡು ಬೇಕಾದ್ರೆ ರಜಾ ತಗೊಂಡು ಬೇಕಾದ್ರೆ ಓಡಿಸ್ಕೊಂಡು ಕಂತು ಕಟ್ಕೋಬೋದು. ಹೊಸ ಗಾಡಿ ಈಗ 18 20 ಮಾಡಲು ಗಾಡಿಗಳೆಲ್ಲ ತಗೊಂಡ್ರೆ ಕಂತು ಕಟ್ಟೋದು ಭಾರಿ ಕಷ್ಟ ಐತೆ. ಒಂದು ಕಂತು ಪೆಂಡಿಂಗ್ ಇಟ್ಟರೆ ಮತ್ತೆ ಆ ಕಂತು ಕಟ್ಟೋಕ್ಕಾಗಲ್ಲ. ಇವತ್ತಿನ ಬಜಾರ್ಗೆ ಇಷ್ಟು ಹಿಂಸೆ ಪ್ರಾಬ್ಲಮ್ ಇದೆ, ನೋಡ್ಕೊಂಡು ಹಾಕಿ. ಮೇಂಟೆನೆನ್ಸ್ ಅಂತೂ ಒಂದು ವರ್ಷಕ್ಕೆ ನನ್ನ ಅನಿಸಿಕೆ ಟೋಟಲಾಗಿ ಒಂದು 2ರಿಂದ 3 ಲಕ್ಷ, 3-3 ಲಕ್ಷ ಮೇಂಟೆನೆನ್ಸ್ ಬಂದೇ ಬರುತ್ತೆ. ಟಯರು, ಅಪ್ಗ್ರೀಸು, ಆಯಿಲ್ ಚೇಂಜು ಮತ್ತು ಇನ್ಸೂರೆನ್ಸು, ಡಾಕ್ಯುಮೆಂಟ್ಸು ಇವೆಲ್ಲ ಸೇರಿ 3 ಲಕ್ಷ ಕಂಪಲ್ಸರಿ ಬಂದೇ ಬರುತ್ತೆ. ನೋಡ್ಕೊಂಡು ಹಾಕಿ. ಬನ್ನಿ ನೋಡೋಣ ಮುಂದಿನ ಪ್ರಶ್ನೆ ಒಂದು ನೋಡೋಣ ಏನೈತೆ ಅಂತ. ಮುಂದಿನ ಪ್ರಶ್ನೆ ಏನಪ್ಪ ಅಂದರೆ, ಇನ್ನೊಬ್ಬರು ಮೆಸೇಜ್ ಹಾಕಿದ್ದಾರೆ. ಏನಪ್ಪ ಅಂದರೆ, ಈ ನಮ್ಮ ಗಾಡಿಯಲ್ಲಿ ಫ್ರಂಟ್ ವೀಲ್ ಬಿಟ್ಟು ಸೆಕೆಂಡ್ ವೀಲ್ ಬರುತ್ತಲ್ಲ, ಸೆಕೆಂಡ್ ಆಕ್ಸಲು, ಅದು ಡೀಸೆಲ್ ಟ್ಯಾಂಕಿಂದ ಮುಂದೆ ಇರೋದಕ್ಕೂ ಮತ್ತು ಹಿಂದೆ ಇರೋದಕ್ಕೂ ಏನು ಡಿಫ್ರೆನ್ಸು, ಏನು ವ್ಯತ್ಯಾಸ ಅಂತ ಕೇಳಿದ್ರೆ, ಎರಡು ಬರುತ್ತೆ. ಡೀಸೆಲ್ ಟ್ಯಾಂಕಿಂದ ಒಂದು ಮುಂದೆ ಬರುತ್ತೆ, ಒಂದು ಹಿಂದೆ ಬರುತ್ತೆ. ಹಿಂದೆ ಬಂದರೆ ಲಿಫ್ಟ್ ಆಕ್ಸಲು, ಅದು ಎತ್ತೋದು ಇಳಿಸೋದು ಬರುತ್ತೆ ಲಿಫ್ಟ್ ಆಕ್ಸಲು. ಮುಂದೆ ಬಂದರೆ ಮಾಮೂಲಿ ನಾರ್ಮಲ್ಲು ಕಟ್ಟೆ ಎಲ್ಲ ಬರುತ್ತೆ, ಅದಕ್ಕೆ ಅದು ಇದಾಗುತ್ತೆ. ಎರಡಕ್ಕೂ ಏನು ಡಿಫ್ರೆನ್ಸ್ ಅಂತ ಕೇಳಿದಿರ. ಡಿಫ್ರೆನ್ಸ್ ಏನು ಬರಲ್ಲ ಬ್ರದರ್. ಲಿಫ್ಟ್ ಆಕ್ಸಲ್ ಬಂದ್ಬಿಟ್ಟು ಮೇಲೆ ನಾವು ಖಾಲಿ ಗಾಡಿಯಲ್ಲಿ ಮೇಲೆ ಎತ್ಕೊಂಡು ಓಡಿಸ್ಕೋಬೋದು, ಲೋಡ್ ಗಾಡಿಯಲ್ಲಿ ಇಳಿಸ್ಕೋಬೋದು. ಅದೇ ಡೀಸೆಲ್ ಟ್ಯಾಂಕಿಂದ ಮುಂದೆ ಇರೋದು ಕಂಪಲ್ಸರಿ ಖಾಲಿ ಗಾಡಿ ಲೋಡ್ ಗಾಡಿ ಎಲ್ಲ ರೋಡಲ್ಲಿ ಇರುತ್ತೆ, ಕಟ್ಟೆನೇ ಇರುತ್ತೆ. ಆಮೇಲೆ ಇನ್ನೊಂದು ಇದಕ್ಕೂ ಇದಕ್ಕೆ ಏನಂದರೆ ಲಿಫ್ಟ್ ಆಕ್ಸಲ್ ಸ್ವಲ್ಪ ಕಂಪ್ಲೇಂಟ್ ಗಾಡಿಗಳು, ಲಿಫ್ಟ್ ಆಕ್ಸಲ್ಲಿ ಬಲೂನ್ ಹೋಗೋದು, ಸಿಕ್ಕಾಪಟ್ಟೆ ಬಲೂನ್ ಹೋಗೋದೆಲ್ಲ ಮಾಡ್ತಿರ್ತವೆ. ಮತ್ತು ಅದು ಅಡ್ಜಸ್ಟ್ಮೆಂಟು ಕರೆಕ್ಟಾಗಿರಬೇಕು. ಅಡ್ಜಸ್ಟ್ಮೆಂಟ್ ರಾಂಗ್ ಆಗ್ಬಿಟ್ರೆ ಕುಣಿಯೋದು ಮಾಡುತ್ತೆ ಲಿಫ್ಟ್ ಆಕ್ಸಲ್ಲು. ಟೈರ್ ಒಂಥರ ಸವಿತೈತೆ. ಲಿಫ್ಟ್ ಆಕ್ಸಲ್ ಕರೆಕ್ಟಾಗಿ ರೋಡಿಗೆ ಪ್ರೆಸ್ ಆಗಬೇಕು. ಇಷ್ಟು ವೆಯ್ಟ್ ಅಂತೇಳಿ ಕರೆಕ್ಟಾಗಿ ಪ್ರೆಸ್ ಆದಾಗ, ನಾವು ಲಿಫ್ಟ್ ಇಳಿಸಿದಾಗ ಕರೆಕ್ಟಾಗಿ ಪ್ರೆಸ್ ಆದಾಗ ರೋಡಿಗೆ ಕರೆಕ್ಟಾಗಿ ಭಾರ ಬಿದ್ದರೆ ಅದು ಕ್ಲೀನಾಗಿ ಓಡ್ತೈತೆ. ಇಲ್ಲ ಅಂದರೆ ಏನಾಗುತ್ತೆ, ಒಂದು ಸ್ವಲ್ಪ ಕ್ಲೀನಾಗಿ ನೆಲಕ್ಕಷ್ಟೇ ತಗ್ಬಿಟ್ಟು ಕ್ಲೀನಾಗಿ ಭಾರ ಬೀಳಲಿಲ್ಲ ಅಂದರೆ ಬ್ರೇಕ್ ಹೊಡೆದಾಗ ರೋಡ್ ಗುಜ್ಕೊಂಡು ಹೋಗೋದು ಎಲ್ಲ ಮಾಡ್ತಿರ್ತವೆ. ಅದು ಕ್ಲೀನಾಗಿ ಪೂರ್ತಿ ಭಾರ ಬೀಳ್ಬೇಕು. ಅದಕ್ಕೆ ಇವೆಲ್ಲ ಅಡ್ಜಸ್ಟ್ಮೆಂಟ್ ಇರ್ತಾವಲ್ಲ, ಅವೆಲ್ಲ ಅಡ್ಜಸ್ಟ್ಮೆಂಟ್ ರಾಂಗ್ ಆದರೆ ಇವೆಲ್ಲ ಸಮಸ್ಯೆ ಆಗ್ತವೆ. ಲಿಫ್ಟ್ ಆಕ್ಸಲಲ್ಲಿ ನಮ್ಮ ಟಾಟಾದಲ್ಲಿ ಲಿಫ್ಟ್ ಆಕ್ಸಲ್ ಬರುತ್ತೆ, ಲೈಲ್ಯಾಂಡಲ್ಲಿ ಮಾಮೂಲಿ ಬರುತ್ತೆ. ಲೈಲ್ಯಾಂಡಲ್ಲಿ ಆಮೇಲೆ ಲಿಫ್ಟ್ ಆಕ್ಸಲ್ ಬಿಟ್ಟಿದ್ರು, ಅದು ಫೈಲ್ ಆಗ್ಬಿಡ್ತು ಗಾಡಿ. ಸ್ವಲ್ಪ ಗಾಡಿ ಅಷ್ಟೇ ಬಿಟ್ಟರು, ಲಿಫ್ಟ್ ಆಕ್ಸಲ್ ಫೇಲ್ ಆಗ್ಬಿಡ್ತು, ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ರು. ಲೈಲ್ಯಾಂಡಲ್ಲಿ ಮಾಮೂಲಿನೇ ಬಿಡ್ತಾ ಇರೋದು ಲಿಫ್ಟ್ ಆಕ್ಸಲ್. ಅವಾಗ ಯಾರು ತಗೊಂಡ್ರು ಅಷ್ಟೇ ಓಡ್ತಿರ್ತವೆ. ಟಾಟಾದಲ್ಲಿ ಇವತ್ತಿಗೂ ಲಿಫ್ಟ್ ಆಕ್ಸಲ್ಲೇ ಬಿಡ್ತಾ ಇರೋದು. ಕೆಲವು ಕಂಪ್ಲೇಂಟ್ ಬರ್ತಾನೆ ಇದಾವೆ, ಬಲೂನ್ದು ಅವು ಇವು ಸಣ್ಣ ಪುಟ್ಟ ಕಂಪ್ಲೇಂಟು. ಮತ್ತು ಇನ್ನೊಂದು ಹೇಳ್ಬೇಕಾದ್ರೆ, ಈಗ ನಮ್ಮದು ನಾರ್ಮಲ್ ಐತಲ್ಲ ಗೊತ್ತಾ, ಇದು ನಮಗೆ ಜಾಸ್ತಿ ಬೆಂಡ್ ಮಾಡೋಕೆ ಬಿಡಲ್ಲ. ವೆಯ್ಟ್ ಪೂರ್ತಿ ವೆಯ್ಟ್ ರೋಡಿಗೆ ಬೀಳುತ್ತೆ, ಎಲ್ಲ ಬೀಳುತ್ತೆ. ಲಿಫ್ಟ್ ಆಕ್ಸಲ್ ಹಂಗಲ್ಲ, ನೀವು ಒಂದು ಅಂಶ ಹತ್ತಿದ್ರೆ ಏನಾಗುತ್ತೆ, ಲಿಫ್ಟ್ ಸುಮ್ಮನೆ ಮೇಲಕ್ಕೆ ಹೋಗುತ್ತೆ, ಮತ್ತೆ ಕೆಳಗೆ ಬರುತ್ತೆ. ಆವಾಗ ನಮ್ಮ ಅಂದರೆ ಪಾಸಿಂಗ್ ಲೋಡ್ ಹೊಡೆಯೋರ್ಗೆ ಏನು ಸಮಸ್ಯೆ ಆಗಲ್ಲ. ಓವರ್ ಲೋಡ್ ಹೊಡೆಯೋರಿಗೆ ಸ್ವಲ್ಪ ಜಾಸ್ತಿ ಬೆಂಡ್ ಬರೋದು ಇವೆಲ್ಲ ಸಮಸ್ಯೆ ಬರುತ್ತೆ. ಯಾಕಂದ್ರೆ ಅದು ಭಾರ ಬೀಳಲ್ಲ, ಲಿಫ್ಟ್ ಚಾಸಿ ಮೇಲೆ ಭಾರ ಬೀಳಲ್ಲ. ಈಗ ನಮ್ಮ ಸೆಕೆಂಡ್ ಆಕ್ಸಲು ನೆಲದಲ್ಲಿ ಇಟ್ಕೊಂಡಿರ್ತೈತೆ, ಚಾಸಿನೂ ಇಟ್ಕೊಂಡಿರ್ತೈತೆ, ಆವಾಗ ಬೆಂಡ್ ಆಗಲ್ಲ. ಜಾಸ್ತಿ ಬೆಂಡ್ ಆಗೋದು, ವೆಯ್ಟ್ ಬಿದ್ದು ಎಲ್ಲ ಕರೆಕ್ಟಾಗಿ ಎಲ್ಲ ಒಂದೇ ಲೆವೆಲ್ ಇರ್ತವೆ. ಅದೇ ಲಿಫ್ಟ್ ಆಕ್ಸಲಲ್ಲಿ ಲೆವೆಲ್ ಬರಲ್ಲ. ಅದು ಸೆಂಟ್ರಲ್ ಇರೋದು ಏನಾಗ್ಬಿಡ್ತೈತೆ, ಹಂಸ್ ಗಿಮ್ಸ್ ಬಿದ್ದಾಗ ಮೇಲ್ಗೆ ಎದ್ದೊಳುತ್ತಲ್ಲ, ಆವಾಗ ಆ ಜಾಗ ಜಾಸ್ತಿ ಬೆಂಡಾಗೋ ಚಾನ್ಸಸ್ಗಳು ಬೇಜಾನ್ ಇದಾವೆ. ಲಿಫ್ಟ್ ಆಕ್ಸಲ್ ಇದೇ ಕಂಪ್ಲೇಂಟು, ಬೇರೆ ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಬರಲ್ಲ. ಒಂದೇ ಲಿಫ್ಟ್ ಆಕ್ಸಲು ಇಲ್ಲ ನಾರ್ಮಲು. ಲೆಕ್ಕದಲ್ಲಿ ನಾರ್ಮಲ್ ಬೆಸ್ಟು. ಮತ್ತು ನಾರ್ಮಲಲ್ಲಿ ಇನ್ನೊಂದು ಏನಪ್ಪ ಅಂದರೆ ಸ್ಟೇರಿಂಗ್ ಬರುತ್ತೆ ಅದಕ್ಕೆ. ನಮ್ಮ ಮಾಮೂಲಿ ಸ್ಟೇರಿಂಗ್ ಫ್ರಂಟ್ ಕಟ್ ಆಗುತ್ತಲ್ಲ, ಸೆಕೆಂಡ್ ಆಕ್ಸಲ್ಗೂ ಕಟಿಂಗ್ ಬರ್ತೈತೆ, ಎರಡು ವೀಲ್ ಕಟ್ ಆಗುತ್ತೆ, ಏನು ಸಮಸ್ಯೆ ಇರಲ್ಲ. ಲಿಫ್ಟ್ ಆಕ್ಸಲಲ್ಲಿ ಹಂಗಲ್ಲ, ಅದಕ್ಕೆ ಸ್ಟೇರಿಂಗ್ ಬರಲ್ಲ. ಅದಕ್ಕೆ ಅದು ಏನಾಗುತ್ತೆ ಅಂದರೆ ರಿವರ್ಸ್ ಹೊಡಿಬೇಕಾದ್ರೆ ಕಂಪಲ್ಸರಿ ಮೇಲೆ ಕೆತ್ಕೊಂಡೆ ರಿವರ್ಸ್ ಹೊಡಿಬೇಕು, ಇಲ್ಲಾಂದ್ರೆ ಅದೊಂದು ಕಡೆ ಇದೊಂದು ಕಡೆ ತಿರ್ಕೊಂಡ್ಬಿಡ್ತದೆ. ರನ್ನಿಂಗಲ್ಲಿ ಏನು ಸಮಸ್ಯೆ ಆಗಲ್ಲ, ರನ್ನಿಂಗಲ್ಲಿ ನಾವು ಹೆಂಗೆ ಹೋಗುತ್ತೋ ಅದು ತಿರ್ಕೊಂತೈತೆ, ಅದೇನು ಸಮಸ್ಯೆ ಬರಲ್ಲ. ರಿವರ್ಸಲ್ಲಿ ಮಾತ್ರ ಎತ್ಕೊಂಡೆ ಲಿಫ್ಟ್ ಎತ್ಕೊಂಡೆ ರಿವರ್ಸ್ ಹೊಡಿಬೇಕು, ಇಲ್ಲಾಂದರೆ ಅದೊಂದು ಕಡೆ ತಿರ್ಕೊಂಬಿಟ್ರೆ ಜಾಮ್ ಆಗ್ಬಿಡ್ತೈತೆ. ಅವಾಗ ಲಿಫ್ಟು ಇದೆಲ್ಲ ಹೋಗೋದು ಸಮಸ್ಯೆ, ಬಲೂನ್ ಹೋಗೋದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಅರ್ಥ ಆಯ್ತಾ ಬ್ರದರ್? ಲಿಫ್ಟ್ ಆಕ್ಸಲು ನಾರ್ಮಲ್ ಆಕ್ಸಲು ಅಷ್ಟೇ. ಬನ್ನಿ ಮುಂದೆ ಇನ್ನೊಂದು ಪ್ರಶ್ನೆ ಐತೆ, ನೋಡೋಣ ಯಾವುದಂತ. ಇನ್ನೊಂದು ಪ್ರಶ್ನೆ ಏನಪ್ಪ ಅಂದರೆ, ಬ್ರೋ ಹೊಸದಾಗಿ ಡ್ರೈವಿಂಗ್ ಡಿಪಾರ್ಟ್ಮೆಂಟಿಗೆ ಬರೋರಿಗೆ ಯಾವ ಗಾಡಿ ಉತ್ತಮ ಅಂತ ಕೇಳಿದ್ದೀರಾ. ಅದು ಪ್ರಶ್ನೆ ಕರೆಕ್ಟಾಗಿ ಕೇಳಿಲ್ಲ, ಅದು ಓಡಿಸೋದಕ್ಕ ಇಲ್ಲ ತಗೊಳ್ಳೋದಕ್ಕ ಅಂತ ಗೊತ್ತಿಲ್ಲ. ಆಮೇಲೆ 1 ಟನ್ನು, 1.5 ಟನ್ನು, 2 ಟನ್ನು, 2.5 ಟನ್ನು, 3 ಟನ್ನು, 4 ton, ಮತ್ತು ಅಶೋಕ್ ಲೇಲ್ಯಾಂಡ್ ದೋಸ್ತು, ಇಂಟ್ರಾ, ಬಾಸು, ಟಾಟಾ AC, ಈ ಗಾಡಿಗಳಲ್ಲಿ ಯಾವ್ದು ಬೆಸ್ಟು ಅಂತ ಕೇಳಿದ್ದೀರಾ. ಅದು ನನಗೆ ಅರ್ಥ ಆಗಲಿಲ್ಲ ಪ್ರಶ್ನೆ. ಏನಕ್ಕಂದರೆ ಹೊಸ್ದಾಗಿ ಡ್ರೈವಿಂಗಿಗೆ ಬರೋರಿಗೆ ಅಂತ ಹಾಕಿದ್ದೀರಾ, ಇಲ್ಲ ಹೊಸ್ದಾಗಿ ಗಾಡಿ ಡಿಪಾರ್ಟ್ಮೆಂಟಿಗೆ ಬರೋರಿಗೆ ಅಂತ ಅರ್ಥ ಆಗ್ತಿಲ್ಲ. ಎರಡು ಹೇಳ್ತೀನಿ, ಓಡಿಸೋರಿಗೆ ಯಾವುದಾದ್ರೂ ಬೆಸ್ಟೇ. ಓಡಿಸೋರಿಗೆ ನೀವು ಎಷ್ಟು ಟನ್ ಪಾಸಿಂಗ್ ಗಾಡಿ ಆಗಲಿ, ಇಂಟ್ರಾ ಆಗಲಿ, ದೋಸ್ತ್ ಆಗಲಿ, ಬಡ ದೋಸ್ತ ಆಗಲಿ, ಮತ್ತು ಮಹೇಂದ್ರ ಪಿಕಪ್ ಆಗಲಿ, ಯಾವುದಾದ್ರೂ ಏನು ಓಡಿಸೋರಿಗೆ ಎಲ್ಲ ಒಂದೇ, ಓಡ್ಸೋಕ್ಕೆ ಎಲ್ಲ ಒಂದೇ. ನಮಗೇನಪ್ಪ ಅಂದರೆ ನಮಗೆ ದುಡಿಮೆ ಆಗಬೇಕು, ದುಡಿಬೇಕು ಅಷ್ಟೇ. ಓಡಿಸೋರಿಗೆ ಯಾವ್ದು ಬೇಕಾದ್ರೂ ಓಡಿಸ್ಕೋಬೋದು. ಇನ್ನು ತಗತೀನಿ, ತಗೊಂಡು ಓಡಿಸ್ಕೋತೀನಿ ಅಂದರೆ ನಿಮ್ಮ ನಿಮ್ಮ ಊರುಗಳ ಮೇಲೆ ಡಿಫೆನ್ಸು. ನಿಮ್ಮೂರಲ್ಲಿ ಯಾವ ಥರ ಲೋಡ್ಗಳಾಗ್ತವೆ, ಹಳ್ಳಿಗಳ ಕಡೆ ಒಂದೊಂದು ಊರಾಗ ಒಂದೊಂದು ಥರ ಲೋಡ್ಗಳಿರ್ತವೆ ಅಂತ ನೋಡ್ಕೊಂಡು ಇದು ಮಾಡ್ಕೋಬೋದು. ಪ್ಲಸ್ಸು ಇವಾಗಿನ ನನ್ನ ಅನಿಸಿಕೆ ಪ್ರಕಾರ, ನಾನು ರೋಡಲ್ಲಿ ನೋಡ್ತಿರೋ ಪ್ರಕಾರ ಕೆಲವೊಂದು ಬಡ ದೋಸ್ತು, ದೋಸ್ತ್ ಗಾಡಿ ಮತ್ತು ಇಂಟ್ರಾ, ಆಮೇಲೆ ಮಹೇಂದ್ರ, ಮೇಯ್ನು ಮಹೇಂದ್ರ ಪಿಕಪ್ ಗಾಡಿ ಬರ್ತಾವಲ್ಲ, ಇವು ಸಿಕ್ಕಾಪಟ್ಟೆ ಲಾಂಗ್ ಎಲ್ಲ ಕಡೆ ಓಡಾಡ್ತಿರ್ತವೆ. ಲಾಂಗ್ ಲಾಂಗ್ 500 ಕಿಲೋಮೀಟ್ರು, 1000 ಕಿಲೋಮೀಟ್ರು ಎಲ್ಲ ಓಡಾಡ್ತಿರ್ತಾರೆ. ಯಾವ್ದ್ಯಾವ್ದು ಅಂದರೆ ದೋಸ್ತ್ ಗಾಡಿಗಳು, ಅಶೋಕ್ ಲೇಲ್ಯಾಂಡ್ ದೋಸ್ತುಗಳು, ಮಹೇಂದ್ರ ಪಿಕಪ್ಪು ಮತ್ತು ಇಂಟ್ರಾ, ಇಷ್ಟು ಗಾಡಿ ಓಡ್ದೋದು ನಾನು ನೋಡ್ತಾ ಇದ್ದೀನಿ. ಭಾಳ ಟಾಟಾ AC ಅವೆಲ್ಲ ಜಾಸ್ತಿ ದೂರ ಬರೋಲ್ಲ, ಅಲ್ಲಿಗಲ್ಲಿ ಓಡ್ತಿರ್ತವೆ. ನಿಮ್ಮ ಊರಲ್ಲಿ ಇರೋ ಲೋಡ್ ಪ್ರಕಾರ ಅದನ್ನು ತಗೊಂಡು ತಗೋಬೋದು, ಓಡಿಸ್ಕೋಬೋದು. ನಮಗೆ ಲಿಂಕ್ ಇದ್ದರೆ ತಗೊಂಡು ಓಡಿಸ್ಕೋಬೋದು. ನನಗೆ ಅನಿಸಿದ ಪ್ರಕಾರ ಇವಿಷ್ಟರಲ್ಲಿ ಇವ ದೋಸ್ತು, ಇಂಟ್ರಾ ಮತ್ತು ಮಹೇಂದ್ರ. ಆದಷ್ಟು ನನ್ನ ಅನಿಸಿಕೆ ಮಹೇಂದ್ರ ದೋಸ್ತ್ ಅಂತ, ಅದು ಮಹೇಂದ್ರ ಮತ್ತು ದೋಸ್ತ್ ಅಂತೂ ಭಾರಿ ಗಾಡಿ ನೋಡ್ತಿರೋದು ಅದೇನೆ. ಇಂಟ್ರಾ ಸ್ವಲ್ಪ ಕಡಿಮೆ ಲಾಂಗ್ ಓಡಿಸೋದಲ್ಲ, ಮಹೇಂದ್ರ ದೋಸ್ತೆ ಸಿಕ್ಕಾಪಟ್ಟೆ ತರಕಾರಿ, ನಿಮ್ಮೂರಲ್ಲಿ ತರಕಾರಿ ಲೋಡಿದ್ರೆ ತರಕಾರಿ ಲೋಡ್ ಹೊಡೆಯೋಕ್ಕೆ ತರಕಾರಿಗಂತೂ ಆಲ್ಮೋಸ್ಟ್ ಆಲ್ ಎಲ್ಲ ಗಾಡಿಗಳು ಅವೇ ಇರೋದು. ಇಂಟ್ರಾ ಇದು ಮಹೇಂದ್ರ ಪಿಕಪ್ಪು, ಅಶೋಕ್ ಲೇಲ್ಯಾಂಡ್ ದೋಸೆ ಜಾಸ್ತಿ ಇರೋದು. ಬನ್ನಿ, ಅರ್ಥ ಆಯ್ತು ಅನ್ಕೊಂತೀನಿ. ಡ್ರೈವಿಂಗ್ ಅಂತೂ ಎಲ್ಲ ಗಾಡಿ ಓಕೆ. ಸಣ್ಣ ಗಾಡಿ ನೀವು ತಗತ್ತೀನಂದರೆ ನನ್ನ ಅನಿಸಿಕೆ ಇಂಟ್ರಾನ ಆಗ್ಬೋದು, ಇಲ್ಲ ಮಹೇಂದ್ರ ಪಿಕಪ್ ಅವ್ರು ಆಗ್ಬೋದು, ಇಲ್ಲ ಅಶೋಕ್ ಲೇಲ್ಯಾಂಡ್ ದೋಸ್ತ್ ಆಗ್ಬೋದು. ಅದು ನಿಮ್ಮ ಯಾವ ಥರ ನಿಮ್ಮೂರಲ್ಲಿ ಯಾವ ಥರ ಆಗುತ್ತೋ ಆ ಥರ. ನೀವು ಅಲ್ಲೇ ಲೋಕಲ್ ಹೊಡಿತೀನಂದರೆ ನಿಮಗೆ ಒಂಥರ, ಇಲ್ಲ ಲಾಂಗ್ ಪಾಂಗ್ ಹೋಗ್ತೀನಂದರೆ ಸುಮಾರು ಒಂದು ಸ್ವಲ್ಪ ಲಾಂಗ್ ಓಡಿಸ್ತೀನಂದರೆ ನಿಮಗೆ ಅಶೋಕ್ ಲೇಲ್ಯಾಂಡ್ ದೋಸ್ತು ಇಲ್ಲ ಮಹೇಂದ್ರ ಪಿಕಪ್ಪು ವರ್ಕೌಟ್ ಆಗ್ಬೋದು. ಅರ್ಥ ಆಯ್ತಾ ಬ್ರದರ್? ನಿಮ್ಮ ಪ್ರಶ್ನೆ ಉತ್ತರ ಸಿಕ್ತು ಅಂತೀನಿ. ಬನ್ನಿ, ಇನ್ನೊಂದು ಪ್ರಶ್ನೆ ಯಾವುದೈತೆ ನೋಡ್ಬಿಡೋಣ. ಹಾಗೆ ಇನ್ನೊಂದು ಪ್ರಶ್ನೆ ಏನಪ್ಪ ಅಂದರೆ ಬೆಳಗಾಂನವ್ರು ಕಳಿಸಿದ್ದಾರೆ. ನಮಸ್ತೆ ಅಣ್ಣ, ಸಿಕ್ಸ್ ವೀಲ್ ಕ್ಯಾಬಿನ್ ಗಾಡಿಗೂ ಮತ್ತು ಸಿಕ್ಸ್ ವೀಲ್ ಲಾರಿ ಬಾಡಿ ಕ್ಯಾಬಿನ್ಗೂ ಏನು ಡಿಫ್ರೆನ್ಸ್ ಬರುತ್ತೆ, ಮತ್ತು ಏನೈತೆ, ಮತ್ತು ಯಾವುದು ಬೆಸ್ಟು, ಮತ್ತು ಎಷ್ಟು ಇದಾಗುತ್ತೆ ಅಂತೇಳಿ ಕೇಳಿದ್ದೀರಾ ಇನ್ವೆಸ್ಟ್ಮೆಂಟು. ಬನ್ನಿ ಅದು ಹೇಳೋಣ. ಸಿಕ್ಸ್ ವೀಲ್ ಕ್ಯಾಂಟ್ರು ಮತ್ತು six wheel lorry body cabin. Lorry body cabin ಏನಪ್ಪ ಅಂದರೆ ಕೆಲವೊಂದು ಲೋಡ್ಗಾಗುತ್ತೆ, ಕೆಲವೊಂದು ಲೋಡ್ಗೆ ಆಗಲ್ಲ. ಮತ್ತು ಲಾರಿಗೆ ಬಂದ್ಬಿಟ್ಟು ಸ್ವಲ್ಪ ಮೈಲೇಜ್ ಕಡಿಮೆ. ಲಾರಿ ಸಿಕ್ಸ್ ವೀಲ್ ಲಾರಿಗೂ ಮತ್ತು ಕ್ಯಾಂಟ್ರಿಗೂ ಹೋಲ್ಸ್ಕೊಂಡ್ರೆ ಮೈಲೇಜ್ ಕಡಿಮೆ. ಕ್ಯಾಂಟ್ರದ್ದು ಒಂದು ಸ್ವಲ್ಪ ಒಳ್ಳೆ ಮೈಲೇಜ್ ಬರುತ್ತೆ. ಮತ್ತು ಕ್ಯಾಂಟ್ರು ಎಲ್ಲ ಕಡೆ ಓಡಾಡ್ಬೋದು, ಹೋಗಿ ಬರ್ಬೋದು. ಲಾರಿ ಎಲ್ಲ ಇವಾಗ ಏನಾಗುತ್ತೆ, ರೋಡ್ ತುಂಬ ಹೋದ ಲಾರಿ ಟೋಲಲ್ಲೂ ಪ್ರಾಬ್ಲಮ್ಮು, RTO police ಎಲ್ಲ ಎಲ್ಲ ಇರ್ತವೆ. ಅದೇ ಕ್ಯಾಂಟ್ರಿಗೆ ಸ್ವಲ್ಪ ಜಾಸ್ತಿ ಪೊಲೀಸು RTOಗಳು ಕೈ ಹಾಕಲ್ಲ ಕ್ಯಾಂಟ್ರಿಗೆ. ಲಾರಿಗೆ ಎಲ್ಲರೂ ಕೈ ಹಾಕ್ತಾರೆ. ಮತ್ತು ಕೆಲವೊಂದು ಲೋಡಿಗೆ ಲಾರಿ ಪರವಾಗಿಲ್ಲ. ಮತ್ತು ಲಾರಿ ಬಂದ್ಬಿಟ್ಟು ನಿಮಗೆ 18 ಅಡಿ ಬರುತ್ತೆ, ಕ್ಯಾಂಟ್ರ್ ಬಂದ್ಬಿಟ್ಟು 20 ಅಡಿ ಬರುತ್ತೆ. 6 ವೀಲ್ ಲಾರಿ ಬಂದ್ಬಿಟ್ಟು ನಿಮಗೆ 18 ಅಡಿ ಬರುತ್ತೆ, ಕ್ಯಾಂಟ್ರ್ ಬಂದು 20 ಅಡಿ ಬರುತ್ತೆ. ಪಾಸಿಂಗ್ ನಿಮ್ಗೆ ಯಾವ್ದು ಬೇಕಾದ್ರೆ ತಗೋಬೋದು. ಲಾರಿ ತಗೊಂಡ್ರೆ ಬಾಡಿ ಕ್ಯಾಬಿನು ಅವು ಇವೆಲ್ಲ ಕಟ್ಟಿಸ್ಬೇಕು, ಕಾಸ್ಟ್ಲಿ ಆಗುತ್ತೆ. ಕ್ಯಾಂಟ್ರ್ ಬಂದು ಲೋ ಮೇಂಟೆನೆನ್ಸು ಕಡಿಮೆ ಆಗುತ್ತೆ, ಕಾಸ್ಟ್ ಬಂದ್ಬಿಟ್ಟು ನಿಮಗೆ ಕಡಿಮೆ ಆಗುತ್ತೆ ಲಾರಿಗಿಂತ. ಕ್ಯಾಂಟ್ರ್ಗಳಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಇವಾಗ ಲಾರಿ ಬಂದಾಯಿತು ಅಂತಲೇ ತಿಳ್ಕೊಬೋದು. 6 ವೀಲು ಹೊಸ ಗಾಡಿಗಳು ಬರಲ್ಲ, ಯಾರೋ ಒಬ್ಬೊಬ್ಬರು ತಗೋತಾ ಇದ್ದಾರೆ. ಯಾರಪ್ಪ ಅಂದರೆ ಈ ಗ್ಯಾಸ್ ಗಾಡಿಯವರು. ಗ್ಯಾಸ್ ಗಾಡಿಯವರು ಸುಮಾರು ಈ ಕಮೆಂಟ್ ಮಾಡ್ತಾ ಇದ್ದಾರೆ, ಕೆಲವೊಬ್ರು ತಗೋತಾ ಇದ್ದಾರೆ. ಡೀಸೆಲ್ ಗಾಡಿಯವರು, ಗ್ಯಾಸ್ ಗಾಡಿಯವರು ತಗೋತಾವ್ರೆ ಕೆಲವೊಬ್ರು ಅಷ್ಟೇ. ಅದು ಬಿಟ್ಟರೆ ಮಾರ್ಕೆಟ್ ಲೈನ್ ಓಡಿಸೋರು ಯಾರು 6 ವೀಲ್ ತಗೋತಾ ಇಲ್ಲ. ಹಳೆ 6 ವೀಲು ಅಷ್ಟೇ ಓಡ್ತೈತೆ. ಕ್ಯಾಂಟ್ರ್ ತಗೋತಾವ್ರೆ ಅಷ್ಟೇ. ಇವಾಗ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಲಾರಿಗಳೆಲ್ಲ ಸ್ಲೋ ಆಗ್ತಾ ಬರ್ತೈತೆ. ಕ್ಯಾಂಟ್ರ್ ಗಾಡಿಗಳನ್ನೇ ಇವಾಗ ಎಲ್ಲ ಕಡೆ ತಗೊಳ್ಳೋದು, ಕ್ಯಾಂಟ್ರೇ ಮೇಂಟೈನ್ ಆಗೋದು. ಬನ್ನಿ, ಆದಷ್ಟು ಕ್ಯಾಂಟ್ರ್ ಮೇಂಟೈನ್ ಆಗುತ್ತೆ, ಕ್ಯಾಂಟ್ರ್ ತಗೊಂಡು ಓಡಿಸ್ಕೋಬೋದು. ಅದರಲ್ಲೂ ಕ್ಯಾಂಟ್ರಲ್ಲಿ ಇನ್ನೊಂದು ಏನಪ್ಪ ಅಂದರೆ ಪಾಸಿಂಗ್ ಏಜ್ ಬರುತ್ತೆ. 8 ಟನ್ನು, 9 ಟನ್ ಗಾಡಿ, 11 ಟನ್, 12 ಟನ್ ಗಾಡಿ, 10 ಟನ್ ಗಾಡಿಗಳೆಲ್ಲ ಬರುತ್ತೆ. ಅದು ತಗೊಂಡ್ರೆ ನಮಗೆ ಮೇಂಟೈನ್ ಆಗ್ತವೆ, ಯಾವ ಲೈನ್ಗೆ ಯಾವ ಥರ ಬೇಕು. ಮತ್ತು 19 ಅಡಿ, 20 ಅಡಿ, 22 ಅಡಿ ಕ್ಯಾಂಟ್ರಲ್ಲಿ. ಲಾರಿಯಲ್ಲಿ ಎಲ್ಲ ಒಂದೇ ಬರುತ್ತೆ. ಲಾರಿಯಲ್ಲಿ ಇನ್ನೊಂದು ಏನಪ್ಪ ಅಂದರೆ 30 ಫೀಟ್ ಬರುತ್ತೆ ಕಂಟೈನರು. ಅದೆಲ್ಲ ದೊಡ್ಡ ದೊಡ್ಡ ಕಂಪ್ನಿಯವ್ರಿಗಷ್ಟೇ, ನಮ್ಗೆ ಸಣ್ಣ ಪುಟ್ಟವ್ರಿಗೆ ಆಗಲ್ಲ ಅದೆಲ್ಲ. ಇಷ್ಟೇ ಮೇಂಟೈನು. ಮತ್ತು ಇನ್ನೊಂದು ಏನಪ್ಪ ಅಂದರೆ 6 ವೀಲಲ್ಲಿ ಅದೇ ಪೊಲೀಸರ ಕಾಟ ಸಿಕ್ಕಾಪಟ್ಟೆ 6 ವೀಲಲ್ಲಿ ಲಾರಿಯಲ್ಲಿ. ಇದರಲ್ಲಿ ಕ್ಯಾಂಟ್ರಲ್ಲಿ ಅಷ್ಟಕ್ಕಷ್ಟೇ. ಎಲ್ಲ ಲೋಡು, ಮಾರ್ಕೆಟ್ ಲೋಡು, ಟೈಮಿಂಗ್ಸು, ಬಜಾರ್ ಗಿಜಾರ್ ಎಲ್ಲ ಹೊಡಿಬೋದು ಅದ್ರಾಗೆ. ಎಲ್ಲ ಲೋಡು ಹೊಡಿಬೋದು ಕ್ಯಾಂಟ್ರಲ್ಲಿ. ಲಾರಿಯಲ್ಲಿ ಆಗಲ್ಲ. ಲಾರಿಲಿ ಏನಿದ್ರು ಮಳ್ಳು, ಕುರಿ ಗೊಬ್ಬರ, ಕಬ್ಬು ಹೊಡಿಯೋಕ್ಕಂತೂ ಲಾರಿನೇ ಬೆಸ್ಟು. ಈ ಕಬ್ಬು ಯಾರು ಹೊಡಿತಾರೆ ಅಂದರೆ ಲಾರಿ, 6 ವೀಲ್ ಲಾರಿನೇ ಬೆಸ್ಟು. ಹೊಲ್ದಾಗೆಲ್ಲ ಹೋಗಿ ಬರೋಕ್ಕಾಗಲ್ಲ, ಕಬ್ಬಿಗೆ 6 ವೀಲ್ ಲಾರಿನೇ ಬೆಸ್ಟು. ಅರ್ಥ ಆಯ್ತಾ ಬ್ರದರ್? ಬನ್ನಿ ಮುಂದಿನ ವಿಡಿಯೋ, ಮುಂದಿನ ಪ್ರಶ್ನೆ ನೋಡೋಣ. ಇನ್ನೊಂದು ಪ್ರಶ್ನೆ ಬಂದ್ಬಿಟ್ಟು, ಬ್ರದರ್ ನೀವು ಖರ್ಚು ಬಾಡಿಗೆ ಎಷ್ಟು ಎಷ್ಟು ಉಳಿತೈತೆ, ಎಷ್ಟು ಖರ್ಚು ಬಂತು ಅಂತ ತಿಳಿಸಿ ತಿಳಿಸಿ ಅಂತ ಸುಮಾರು ಪ್ರಶ್ನೆ ಹಾಕಿದರೆ ಸುಮಾರು ಜನ ಕೇಳಿದಾರೆ ಅದ್ರ ಬಗ್ಗೆ. ಬ್ರದರ್ ಪ್ಲಸ್ ಒಂದು ಹೇಳ್ಬೇಕಂದ್ರೆ ನಾನು ಡ್ರೈವರು, ನನಗೆ ಅಷ್ಟೊಂದು ಕರೆಕ್ಟಾಗಿ ಗೊತ್ತಿರಲ್ಲ. ಏನಕ್ಕಂದರೆ ಬಾಡಿಗೆ ಎಷ್ಟು ಏನಾಯ್ತು ಅಂತ ಓನರ್ ಮಾತಾಡ್ತಿರ್ತಾರೆ. ನಮ್ಮ ಗಾಡಿಯಲ್ಲಿ ಬಂದ್ಬಿಟ್ಟು ಇವತ್ತಿನವರೆಗೂ ನಾವು ಎಲ್ಲೂ ಯಾವುದೇ ಟ್ರಾನ್ಸ್ಪೋರ್ಟ್ಗೆ ಹೋಗಲಿ ಲೋಡ್ ಕೇಳಿರಲ್ಲ. ನಾವು ಖಾಲಿ ಆಯಿತಾ ಓನರ್ ಫೋನ್ ಮಾಡ್ತೀವಿ, ಇಲ್ಲಿಗೆ ಹೋಗಪ್ಪ ಅಂತಾರೆ, ಅಲ್ಲಿ ಲೋಡ್ ಮಾಡ್ತೀವಿ, ಬರ್ತೀವಿ ಅಷ್ಟೇ. ಬಾಡಿಗೆಗಳೆಲ್ಲ ನಮಗೆ ಕರೆಕ್ಟಾಗಿ ಗೊತ್ತಿರಲ್ಲ, ನಾವು ಯಾಕಂದರೆ ಎಕ್ಸಾಕ್ಟಾಗಿ ಹೇಳಕ್ಕೆ ಬರಲ್ಲ ಅವನ್ನೆಲ್ಲ. ಈಗ ಓನರ್ ಕಮ್ ಡ್ರೈವರ್ ಆದರೆ ಹೇಳ್ಬೋದು, ನಮಗಂತೂ ಅಷ್ಟು, ಯಾಕಂದರೆ ಕೆಲವೊಂದೆಲ್ಲ ಓನರ್ ಗೊತ್ತಿರ್ತವೆ, ನಮಗೆ ಗೊತ್ತಿರಲ್ಲ, ನಾವು ಹೇಳೋಕ್ಕಾಗಲ್ಲ. ಆಮೇಲೆ ಇನ್ನೊಂದು ಟೋಲು, ಆಫೀಸ್ ಕಮಿಷನು ಎಲ್ಲ ಓನರ್ ಹಾಕಿರ್ತಾರೆ, ನಮಗೆ ಅವು ಗೊತ್ತಾಗಲ್ಲ. ನಾವು ಏನಂದರೆ ರೋಡ್ ಖರ್ಚು ಅಷ್ಟೇ ನಾವು ಮಾಡ್ಕೊ ಬಂದಿರ್ತೀವಿ. ಏನು ಮಾಡಿರ್ತೀವಪ್ಪ, ಲೋಡ್ ಮಾಡೋರಿಗೆ, ಇಳಿಸೋರಿಗೆ, ಪೊಲೀಸ್ಗೆ ಅವು ಇವು ಅಂತ ನಾವು ಖರ್ಚು ಮಾಡಿರ್ತೀವಿ, ಅಷ್ಟೇ ನಮಗೆ ಗೊತ್ತಿರ್ತೈತೆ. ಡೀಸೆಲ್ ಹಾಕಿರೋದಷ್ಟೇ ನಮಗೆ ಗೊತ್ತಿರ್ತದೆ, ಅದು ಬಿಟ್ಟರೆ ಬೇರೆ ಏನು ನಮಗೆ ಗೊತ್ತಿರಲ್ಲ. ಹಂಗಾಗಿ ನಿಮಗೆ ಟ್ರಿಪ್ ಲೆಕ್ಕ ನಮಗೆ ಕೊಡೋಕ್ಕೆ ಬರಲ್ಲ, ಯಾಕಂದರೆ ಡ್ರೈವರ್ಗಳು ಕೊಡೋಕ್ಕೆ ಬರಲ್ಲ. ಓನ್ ಕಮ್ ಡ್ರೈವರ್ ಇದ್ದರೆ ಕೆಲವೊಬ್ರು ಕೊಡ್ತಾರೆ ನೋಡಿ. ಸುಮಾರು ಜನ ನಮ್ಮ ಅಜಯ್ ಅವರು ಸುಮಾರು ಸಲ ಕೊಟ್ಟಿದ್ದಾರೆ, ಮೊನ್ನೆ ಯೋಗೇಶ್ ಅವರು ಕೊಟ್ಟಿದ್ದಾರೆ ಎಷ್ಟು ಉಳಿತು ಅಂತ. ಅವರೆಲ್ಲ ಹೋಗಿ ನೋಡಿ. ಓನ್ ಕಮ್ ಡ್ರೈವರ್ ಆದರೆ ಕೊಡ್ಬೋದು, ನಾವು ಡ್ರೈವರ್ ಆಗಿರೋದ್ರಿಂದ ಕೊಡೋಕ್ಕಾಗಲ್ಲ ಬ್ರದರ್. ಬನ್ನಿ, ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ತು ಅಂತ ಹೇಳ್ತೀನಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ಇಷ್ಟಕ್ಕೆ ಇಷ್ಟೇ ಪ್ರಶ್ನೆ ಅನಿಸುತ್ತೆ, ಮುಂದೆ ಪ್ರಶ್ನೆ ಇಲ್ಲ. ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದವರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ಹೊಸ್ದಾಗಿ ಬರೋರಂತೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ಲಾಗಲ್ಲಿ ಸಿಗೋಣ.